ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಇಂದು ನಾವು ಒಂದು ರೋಚಕ ಮತ್ತು ಒಟ್ಟಿಗೆ ಯೋಚಿಸಲು ಒಡ್ಡುವ ವಿಷಯದ ಬಗ್ಗೆ ಮಾತನಾಡೋಣ. ಧುಲ್ಕರ್ನೈನ್ ಯಾರು? ಯಾಜೂಜ್ ಮಾಜೂಜ್ ಎಂದರೆ ಯಾರು? ಇವರ ನಡುವಿನ ಸಂಬಂಧ ಏನು? ಇವರು ಈಗ ಎಲ್ಲಿದ್ದಾರೆ? ಈ ಪ್ರಶ್ನೆಗಳಿಗೆ ಕುರಾನ್ ಮತ್ತು ಹದೀಸ್ನ ಬೆಳಕಿನಲ್ಲಿ ಉತ್ತರವನ್ನು ಕಂಡುಕೊಳ್ಳಲು ಪ್ರಯತ್ನಿಸೋಣ. ಜೊತೆಗೆ ಈ ವಿಷಯದಲ್ಲಿ ಹಲವರಿಗಿರುವ ಗೊಂದಲಗಳನ್ನು ತೀರಿಸಲು ಪ್ರಯತ್ನಿಸೋಣ. ಕುರಾನ್ನ ಸೂರತುಲ್ ಕಹಫ್ನಲ್ಲಿ ಧುಲ್ಕರ್ನೈನ್ ಬಗ್ಗೆ ಉಲ್ಲೇಖವಿದೆ. ಅವನು ಒಬ್ಬ ಒಳ್ಳೆಯ ರಾಜನಾಗಿದ್ದನು. ಅಲ್ಲಾ ಅವನಿಗೆ ಶಕ್ತಿಯನ್ನು ಮತ್ತು ಅಧಿಕಾರವನ್ನು ನೀಡಿದ್ದನು. ಒಮ್ಮೆ ಅವನು ಒಂದು ಜನಸಮೂಹವನ್ನು ಭೇಟಿಯಾದನು. ಅವರು ಯಾಜೂಜ್ ಮಾಜೂಜ್ ಎಂಬ ಒಂದು ದೊಡ್ಡ ಗುಂಪಿನ ಕಾಟದಿಂದ ತೊಂದರೆಯಲ್ಲಿದ್ದರು. ಯಾಜೂಜ್ ಮಾಜೂಜ್ ಎಂದರೆ ಬಹಳ ಜನರಿರುವ ಬಲಿಷ್ಠವಾದ ಒಂದು ಜನಗುಂಪು. ಅವರು ದೇಶದಲ್ಲಿ ಗೊಂದಲವನ್ನು ಮತ್ತು ಫಿತ್ನಾವನ್ನು ಉಂಟುಮಾಡುವವರಾಗಿದ್ದರು. ಆಗ ಆ ಜನರು ಧುಲ್ಕರ್ನೈನ್ಗೆ, ನೀನು ಇವರನ್ನು ತಡೆಯಬಹುದೇ ಎಂದು ಕೇಳಿದರು. ಆಗ ಅವನು ಒಂದು ದೊಡ್ಡ ಗೋಡೆಯನ್ನು ಕಟ್ಟಿ ಯಾಜೂಜ್ ಮಾಜೂಜ್ನನ್ನು ಅದರೊಳಗೆ ಬಂಧಿಸಿದನು. ಕುರಾನ್ ಹೇಳುವುದು ಈ ಗೋಡೆಯು ಅಲ್ಲಾಹನ ಆದೇಶ ಬರುವವರೆಗೆ ಅವರನ್ನು ತಡೆದು ನಿಲ್ಲಿಸುತ್ತದೆ ಎಂದು. ಈಗ ಒಂದು ಪ್ರಶ್ನೆ ಬರುತ್ತದೆ, ಇವರು ಈಗ ಎಲ್ಲಿದ್ದಾರೆ? ಕೆಲವರು ಹೇಳುತ್ತಾರೆ ಇವರು ಆಕಾಶದಿಂದ ಬರುವ ಏಲಿಯನ್ಗಳು ಅಥವಾ ಬೇರೆ ಗ್ರಹದಲ್ಲಿ ವಾಸಿಸುವವರು. ಆದರೆ ಕುರಾನ್ ಅಥವಾ ಹದೀಸ್ ಇಂತಹದ್ದನ್ನು ಹೇಳುವುದಿಲ್ಲ. ಹದೀಸ್ನಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ, ಯಾಜೂಜ್ ಮಾಜೂಜ್ ಭೂಮಿಯಲ್ಲೇ ಇದ್ದವರು, ಒಂದು ದೊಡ್ಡ ಜನಗುಂಪು. ಅವರು ಎಲ್ಲಾ ಎತ್ತರದ ಸ್ಥಳಗಳಿಂದ ಇಳಿದು ಬರುತ್ತಾರೆ, ಒಂದು ಸರೋವರದ ನೀರನ್ನು ಸಂಪೂರ್ಣವಾಗಿ ಕುಡಿದು ಬಿಡುತ್ತಾರೆ ಎಂದು ಹೇಳಲಾಗಿದೆ. ಇಲ್ಲಿ ಒಂದು ತಪ್ಪು ತಿಳುವಳಿಕೆ ಹಲವರಿಗಿದೆ. ಕೆಲವರು ಹೇಳುತ್ತಾರೆ ಯಾಜೂಜ್ ಮಾಜೂಜ್ ಬಂದರೆ ಸಮುದ್ರದ ನೀರನ್ನು ಸಂಪೂರ್ಣವಾಗಿ ಕುಡಿದು ಬಿಡುತ್ತಾರೆ. ಆದರೆ ಹದೀಸ್ನಲ್ಲಿ ಹೇಳಿರುವುದು ತಬರಿಯಾ ಸರೋವರ ಎಂಬ ಸಿಹಿನೀರಿನ ಸರೋವರದ ಬಗ್ಗೆ, ಸಮುದ್ರದ ಬಗ್ಗೆ ಅಲ್ಲ. ಸಮುದ್ರದ ಉಪ್ಪು ನೀರನ್ನು ಯಾರೂ ಕುಡಿಯಲಾರರು. ಅದನ್ನು ಕುಡಿದರೆ ಹೃದಯಾಘಾತ ಅಥವಾ ಮೂತ್ರಪಿಂಡದ ಸಮಸ್ಯೆ ಬರುತ್ತದೆ. ಆದರೆ ತಬರಿಯಾ ಸರೋವರವು ಸಿಹಿನೀರಿನ ಸರೋವರವಾಗಿದ್ದು ಇದು ಈಗ ಇಸ್ರೇಲ್ನಲ್ಲಿದೆ. ಹದೀಸ್ನಲ್ಲಿ ಹೇಳಿರುವುದು ಯಾಜೂಜ್ ಮಾಜೂಜ್ ಬಂದಾಗ ಮೊದಲ ಗುಂಪು ಈ ಸರೋವರದ ನೀರನ್ನು ಸಂಪೂರ್ಣವಾಗಿ ಕುಡಿಯುತ್ತದೆ, ನಂತರ ಬರುವವರು ಬಂದಾಗ ಇಲ್ಲಿ ಒಮ್ಮೆ ನೀರು ಇತ್ತೇ ಎಂದು ಹೇಳುತ್ತಾರೆ. ಈಗ ಒಂದು ವಿಷಯವನ್ನು ಗಮನಿಸಿ, ಈ ತಬರಿಯಾ ಸರೋವರವು ಇಸ್ರೇಲ್ನಲ್ಲಿ ಈಗ ಬತ್ತಿ ಹೋಗುತ್ತಿದೆ. ವರದಿಗಳ ಪ್ರಕಾರ ಕಳೆದ ಶತಮಾನದಲ್ಲಿ ಇದರ ನೀರು ಇಷ್ಟೊಂದು ಕಡಿಮೆಯಾಗಿರಲಿಲ್ಲ. ರೈತರಿಗೂ ಸಹ ನೀರು ಸಿಗದ ಸ್ಥಿತಿ ಇದೆ. ಇದು ಕೇವಲ ಒಂದು ಯಾದೃಚ್ಛಿಕವೇ ಎಂದು ಯೋಚಿಸಿ. ಇತಿಹಾಸವನ್ನು ನೋಡಿದರೆ ಯಾಜೂಜ್ ಮಾಜೂಜ್ನನ್ನು ಖಜರ್ ಎಂಬ ಒಂದು ಜನಗುಂಪಿನೊಂದಿಗೆ ಸಂಬಂಧಿಸಬಹುದು. ಈ ಖಜರ್ ಜನರು ಒಂದು ಕಾಲದಲ್ಲಿ ಕಾಕಸಸ್ ಪರ್ವತ ಶ್ರೇಣಿಗಳ ನಡುವೆ ವಾಸಿಸುತ್ತಿದ್ದರು.
ನಂತರ ಅವರು ಯಹೂದಿ ಧರ್ಮವನ್ನು ಸ್ವೀಕರಿಸಿ ಯುರೋಪ್ಗೆ ಹೋದರು ಮತ್ತು ಎರಡನೇ ವಿಶ್ವಯುದ್ಧದ ನಂತರ ಇಸ್ರೇಲ್ಗೆ ಬಂದು ನೆಲೆಸಿದರು. ಇವರನ್ನು ಈಗ ಅಶ್ಕನಾಜಿ ಯಹೂದಿಗಳು ಎಂದು ಕರೆಯಲಾಗುತ್ತದೆ. ಇವರು ಟರ್ಕಿಶ್ ವಂಶದವರು, ನಿಜವಾದ ಬನಿ ಇಸ್ರಾಯೇಲ್ನ ಹಜ್ರತ್ ಯಾಕೂಬ್ನ ವಂಶಸ್ಥರ ನೇರ ವಾರಸುದಾರರಲ್ಲ. ನಿಜವಾದ ಬನಿ ಇಸ್ರಾಯೇಲ್ ಇನ್ನೂ ವಿಶ್ವದ ವಿವಿಧ ಭಾಗಗಳಲ್ಲಿ ಚದರಿಕೊಂಡಿದ್ದಾರೆ. ಸೂರತುಲ್ ಅಂಬಿಯಾದಲ್ಲಿ ಹೇಳಲಾಗಿದೆ, ಬನಿ ಇಸ್ರಾಯೇಲ್ಗೆ ಮತ್ತೆ ಆಡಳಿತ ಸಿಗುವುದಿಲ್ಲ, ನಂತರ ಯಾಜೂಜ್ ಮಾಜೂಜ್ ಹೊರಬರುತ್ತಾರೆ ಎಂದು. ಈ ಎರಡು ವಿಷಯಗಳನ್ನು ಒಟ್ಟಿಗೆ ಉಲ್ಲೇಖಿಸಿರುವುದು ಯಾದೃಚ್ಛಿಕವಲ್ಲ. ಇಂದು ಇಸ್ರೇಲ್ನಲ್ಲಿ ಆಡಳಿತ ನಡೆಸುತ್ತಿರುವವರು ಈ ಖಜರ್ ವಂಶಸ್ಥರು. ಅವರು ಮುಸ್ಲಿಂ ಜಗತ್ತಿಗೆ, ವಿಶೇಷವಾಗಿ ಅರಬ್ಬರಿಗೆ ದೊಡ್ಡ ಬೆದರಿಕೆಯಾಗಿ ಮಾರ್ಪಟ್ಟಿದ್ದಾರೆ. ಹದೀಸ್ನಲ್ಲಿ ಹೇಳಿರುವುದು ಯಾಜೂಜ್ ಮಾಜೂಜ್ ಎಲ್ಲಾ ಎತ್ತರದ ಸ್ಥಳಗಳಿಂದ ಇಳಿದು ಬಂದು ಗೊಂದಲವನ್ನು ಉಂಟುಮಾಡುತ್ತಾರೆ ಎಂದು. ಇಂದು ಅವರು ಬ್ಯಾಂಕಿಂಗ್, ಮಾಧ್ಯಮ, ರಾಜಕೀಯ, ಸಿನಿಮಾ ಇತ್ಯಾದಿ ಎಲ್ಲಾ ಕ್ಷೇತ್ರಗಳಲ್ಲಿ ಪ್ರಾಬಲ್ಯವನ್ನು ಸಾಧಿಸಿರುವುದನ್ನು ನಾವು ನೋಡುತ್ತಿಲ್ಲವೇ? ಒಂದು ಹದೀಸ್ನಲ್ಲಿ ತಮೀಮ್ ದಾರಿ ಎಂಬ ಸಹಾಬಿಯು ದಜ್ಜಾಲ್ನನ್ನು ಭೇಟಿಯಾದ ಕಥೆಯನ್ನು ಹೇಳಲಾಗಿದೆ. ಅಲ್ಲಿ ದಜ್ಜಾಲ್ ಕೇಳುತ್ತಾನೆ, ತಬರಿಯಾ ಸರೋವರದ ನೀರು ಬತ್ತಿ ಹೋಗಿದೆಯೇ? ಆಗ ತಮೀಮ್ ದಾರಿ ಹೇಳಿದರು, ಇಲ್ಲಲ್ಲಿ ಇನ್ನೂ ಸಾಕಷ್ಟು ನೀರಿದೆ. ದಜ್ಜಾಲ್ ಹೇಳಿದನು, ಅದು ಬತ್ತಿದಾಗ ನಾನು ಹೊರಬರಬಹುದು. ಈಗ ತಬರಿಯಾ ಸರೋವರ ಬತ್ತಿ ಹೋಗುತ್ತಿರುವುದನ್ನು ನೋಡಿದಾಗ ಈ ಹದೀಸ್ನ ಪ್ರಾಮುಖ್ಯತೆ ನಮಗೆ ಅರ್ಥವಾಗುತ್ತದೆ. ಕೊನೆಯಲ್ಲಿ ಏನಾಗುತ್ತದೆ? ಹದೀಸ್ ಹೇಳುವುದು ಹಜ್ರತ್ ಈಸಾ ನಬಿ ಮರಳಿ ಬಂದಾಗ ದಜ್ಜಾಲ್ನನ್ನು ಸೋಲಿಸುತ್ತಾರೆ. ಆ ನಂತರ ಯಾಜೂಜ್ ಮಾಜೂಜ್ ಕೊನೆಯ ಬಾರಿಗೆ ಹೊರಬರುತ್ತಾರೆ. ಅವರು ಎಲ್ಲೆಡೆ ಗೊಂದಲವನ್ನು ಉಂಟುಮಾಡುತ್ತಾರೆ. ಆದರೆ ಈಸಾ ನಬಿ ಮತ್ತು ನಂಬಿಕೆಯುಳ್ಳವರು ಒಂದು ಬೆಟ್ಟದ ಮೇಲೆ ಏರಿ ಪ್ರಾರ್ಥನೆ ಮಾಡುತ್ತಾರೆ. ಆಗ ಅಲ್ಲಾಹ್ ಒಂದು ವೈರಸ್ ಅಥವಾ ಜೀವಿಯನ್ನು ಅವರ ದೇಹದಲ್ಲಿ ಉಂಟುಮಾಡುತ್ತಾನೆ, ಅದು ಅವರನ್ನು ನಾಶಮಾಡುತ್ತದೆ. ಈ ವೈರಸ್ ಏನೆಂದು ನಮಗೆ ನಿಖರವಾಗಿ ತಿಳಿದಿಲ್ಲಾದರೆ ಅದು ಅವರ ಕೊನೆಯಾಗಿರುತ್ತದೆ. ಯಾಜೂಜ್ ಮಾಜೂಜ್ನನ್ನು ಏಲಿಯನ್ಗಳೆಂದು ಅಥವಾ ಆಕಾಶದಿಂದ ಬರುವವರೆಂದು ಭಾವಿಸುವ ಅಗತ್ಯವಿಲ್ಲ. ಅವರು ಭೂಮಿಯಲ್ಲೇ ಇದ್ದವರು, ಇಂದು ಇಸ್ರೇಲ್ನಲ್ಲಿ ಕೇಂದ್ರೀಕೃತವಾಗಿ ಜಗತ್ತಿನಲ್ಲಿ ಗೊಂದಲವನ್ನು ಉಂಟುಮಾಡುವವರು. ತಬರಿಯಾ ಸರೋವರ ಬತ್ತಿ ಹೋಗುತ್ತಿರುವುದು ಮತ್ತು ಅವರು ಅರಬ್ಬರ ವಿರುದ್ಧ ದಾಳಿ ಮಾಡುತ್ತಿರುವುದು ಹದೀಸ್ನ ಭವಿಷ್ಯವಾಣಿಗಳು ನಡೆಯುತ್ತಿರುವುದಕ್ಕೆ ಸಾಕ್ಷಿಯಾಗಿದೆ. ಇವೆಲ್ಲವನ್ನೂ ಅರ್ಥ ಮಾಡಿಕೊಳ್ಳಲು ಕುರಾನ್ ಮತ್ತು ಹದೀಸ್ ಸಾಕು, ಯಾರ ಒಡ್ಡೊಡ್ಡಿಯ ಕಾಲ್ಪನಿಕ ಕತೆಗಳು ಬೇಕಿಲ್ಲ. ಅಲ್ಲಾ ನಮಗೆ ಈ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಒಳ್ಳೆಯದನ್ನು ಮಾಡಲು ಶಕ್ತಿಯನ್ನು ನೀಡಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.